ನಮ್ಮ ಹೆಸರು ದೇವರಾಜ್ ಅಂತ ಹೇಳ್ಬಿಟ್ಟು, ಭೀಮರಾಜ್ಯ ಸಮಿತಿ ಕರ್ನಾಟಕ ಸಂಘಟನೆಯಿಂದ ಇವತ್ತು ಪತ್ರಿಕಾ ಹೇಳಿಕೆ ಕೊಡುವಂಥ ವಿಚಾರ ಏನಂತ ಹೇಳಿದ್ರೆ, ಕೋಲಾರ ಜಿಲ್ಲೆ ಕೋಲಾರ ತಾಲೂಕಿನ ಮಂಜುನಾಥ್ NV ಅನ್ನೋಂಥ ವ್ಯಕ್ತಿ, Lakshmi traders, SLV bricks, Palasandra layout, Kolar ಅವರು KGF taluk Bethamangala ಹೋಬಳಿ ಟಿ ಗೊಲ್ಲಹಳ್ಳಿ ಪಂಚಾಯಿತಿ ತಿಮ್ಸಂದ್ರ ಕೆರೆ ಸರ್ವೆ ನಂಬರ್ 124 ಬಾಳನಕೆರೆ ಅಂತ ಹೇಳ್ಬಿಟ್ಟು ಇಲ್ಲಿ ತನ್ನ ಫ್ಯಾಕ್ಟ್ರಿಗೆ, ಇಟ್ಟಿಗೆ ಕಾರ್ಖಾನೆಗೆ ಮಣ್ಣು ಬೇಕು ಅಂತ ಹೇಳ್ಬಿಟ್ಟು, ಹೆಂಚು ಮತ್ತು ಇಟ್ಟಿಗೆಗೆ ಮಣ್ಣು ಬೇಕು ಅಂತ ಹೇಳ್ಬಿಟ್ಟು ಒಂದು ಅರ್ಜಿಯನ್ನು ದಿನಾಂಕ 22/2/2024ರಲ್ಲಿ ಅರ್ಜಿಯನ್ನು ಕೊಡ್ತಾರೆ ಅನುಮತಿ ಕೋರಿ. ಈ ಅನುಮತಿ ಕೋರಿ ಕೊಟ್ಟಂಥ ಪತ್ರಕ್ಕೆ 2022ರಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಒಂದು ನಡವಳಿಕೆ ಆದೇಶನ ಇದಕ್ಕೆ ಉಲ್ಲೇಖವಾಗಿ ಲಗತ್ತಿಸಿ ಒಂದು ಆದೇಶವನ್ನು ಕೊಡ್ತಾರೆ. ಆದೇಶ ಕೊಟ್ಟು ಮಣ್ಣು ತೆಗೆದುಕೊಳ್ಳೋದಕ್ಕೆ ಕೆಲವು ಷರತ್ತುಗಳನ್ನು ವಿಧಿಸಿ ಅನುಮತಿಯನ್ನು ಕೊಟ್ಟಿರ್ತದೆ. ಆದರೆ ಸದರಿ ವ್ಯಕ್ತಿ ಷರತ್ತುಗಳನ್ನು ಉಲ್ಲಂಘನೆ ಮಾಡಿ ತನ್ನ ಕಾರ್ಖಾನೆಗೆ ಮಣ್ಣನ್ನು ಸಾಗಾಣಿಕೆ ಮಾಡಿಕೊಳ್ಳದೆ ಇಲ್ಲೆಲ್ಲ ಕೂಡ ಕೆರೆಯಿಂದ ಒಂದು ಭಾಗದಲ್ಲಿ ಶೇಖರಣೆ ಮಾಡಿ ಇಲ್ಲಿಂದ ಈ ಮಣ್ಣನ್ನು ಅಂತಾರಾಜ್ಯಗಳಿಗೆ ರವಾನೆಯನ್ನು ಮಾಡ್ತಾ ಇದ್ದಾರೆ. ಇದು ಅಕ್ರಮ ಮಣ್ಣು ಗಣಿಗಾರಿಕೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಇದು ಇವರಿಗೆ ತಾತ್ಕಾಲಿಕವಾಗಿ ಅನುಮತಿ ಕೊಟ್ಟಿದ್ದಾರೆ. ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಮತ್ತು ಸಣ್ಣ ನೀರಾವರಿ ಇಲಾಖೆಯವರು ಕೆರೆಯಲ್ಲಿ ಕೆರೆ ಏರಿ ಮತ್ತು ಏನು ಕಟ್ಟೆ ಇದೆ ಅದರ ಒಂದು ಈ ಭಾಗದ ಆ ಒಂದು ಇದಕ್ಕೆ ಇಷ್ಟೊಂದು ಪರಿಮಿತಿ, ಇಷ್ಟೊಂದು ಅಡಿಗಳ ದೂರದಲ್ಲಿ ದೂರವನ್ನು ನಿಗದಿಪಡಿಸಿ GPS ಎಲ್ಲ ಮಾಡಿ, GPS ಮಾಡಿ ಇಂಥ ಒಂದು GPS ಲೊಕೇಶನಲ್ಲೇ ಇಂಥ ಒಂದು ನಿಗದಿಪಡಿಸಿರೋ ಸ್ಥಳದಲ್ಲೇ ಮಣ್ಣನ್ನು ತೆಗಿಬೇಕು ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಕೊಟ್ಟಿರೋಂಥದ್ದು ಸರಿ, ಇದು ತಾತ್ಕಾಲಿಕ ಕೊಟ್ಟಿದ್ದಾರೆ. ಇದು ಎಷ್ಟು ಮಟ್ಟಿಗೆ ಸರಿನೋ ಎಷ್ಟು ಮಟ್ಟಿಗೆ ಕರೆಕ್ಟು, ಇದು ಜಿಲ್ಲಾಧಿಕಾರಿ ಗಮನಕ್ಕೆ ತರೋಕ್ಕೆ, ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರೋದಕ್ಕೆ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಜೊತೆಗೆ ತಾತ್ಕಾಲಿಕವಾಗಿ ಕೊಟ್ಟಿರೋವಂಥ ಇದನ್ನು ದುರುಪಯೋಗ ಮಾಡಿಕೊಂಡು ಇಲ್ಲಿ ಇವರು ಉಪಯೋಗ ಮಾಡ್ಕೊಳ್ದೆ ಹೊರರಾಜ್ಯಗಳಿಗೆ ರವಾನೆ ಮಾಡಿ ಮಣ್ಣನ್ನು ಅಕ್ರಮವಾಗಿ ಈ ಅಕ್ರಮ ಮಣ್ಣು ಗಣಿಗಾರಿಕೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಇಲ್ಲಿ ರೈತರು, ಈ ಭಾಗದ ರೈತರು ಯಾರಾದರೂ ಮಣ್ಣು ತನ್ನ ಹೊಲಗಳಿಗೆ, ತೋಟಗಳಿಗೆ ಏನಾದರೂ ಹೊಡ್ಕೋಬೇಕು ಅಂತ ಹೇಳಿದ್ರೆ, ಏನಾದರೂ ಮಾಡಿದಾಗ ಯಾರೋ ಟ್ಯಾಕ್ಟ್ರೋ ಯಾರಾದರೂ ಸಣ್ಣ ಪಣ್ಣ ರೈತರು, ಸಣ್ಣ ರೈತರು ಅಥವಾ ಸಣ್ಣ ರೈತರು ಬಂದು ಕೇಳಿ ಇದು ಮಾಡಿ ಕೆರೆನಲ್ಲಿ ಏನಾದ್ರು ತುಂಬಿದಾಗ ತಕ್ಷಣ ಗ್ರಾಮ ಲೆಕ್ಕಾಧಿಕಾರಿಗಳು, ರೆವಿನ್ಯೂ ಡಿಪಾರ್ಟ್ಮೆಂಟ್ ಬರ್ತಾರೆ, ನಿಲ್ಲಿಸ್ತಾರೆ, ರೈತರು ಕಿರುಕುಳ ಕೊಡ್ತಾರೆ. ಪಂಚಾಯತಿ ಅವ್ರು ಬರ್ತಾರೆ, ಕಿರುಕುಳ ಕೊಡ್ತಾರೆ. ಯಾಕೆ ಮಣ್ಣು ಎತ್ತಿದ್ರಿ ಏನು ಅಂತ ಹೇಳ್ಬಿಟ್ಟು ಪರ್ಮಿಷನ್ ಇದೆಯಾ ಅಂತ ಹೇಳ್ಬಿಟ್ಟು ಎಲ್ಲ ಇದು ಮಾಡಿ ರೈತರಿಗೆ ಅನಗತ್ಯವಾಗಿ ಕಿರುಕುಳಗಳು ಇದೆಲ್ಲ ಮಾಡ್ತಾರೆ. ರೈತರು ತೆಗೆದುಕೊಂಡ್ರೆ ಅನುಮತಿ ಕೊಡೋದಿಲ್ಲ, ಪರ್ಮಿಷನ್ ಬೇಕು ಅನ್ನೋದು ಇಲ್ಲಿ ಸಲ್ಲದ ಒಂದು ಇದನ್ನು ನೆಪಗಳನ್ನು ಹೇಳಿ ರೈತರಿಗೆ ಅನ್ಯಾಯನ ಮಾಡ್ತಾರೆ. ಈ ಖಾಸಗಿ ವ್ಯಕ್ತಿಗಳಿಗೆ ಏನು ಈ ಕಾರ್ಖಾನೆಗಳನ್ನು ಇಟ್ಕೊಂಡಿರ್ತಾರೆ, ಇಟ್ಟಿಗೆ ಕಾರ್ಖಾನೆಗಳು. ಇವ್ರು ಎಲ್ಲಿಂದನೋ ಬಂದು ಈಗ ಇವ್ರಿಗೆ NV Manjunath ಅನ್ನೋರಿಗೆ, ಲಕ್ಷ್ಮೀ ವೆಂಕಟೇಶ್ವರ ಟ್ರೇಡರ್ಸ್ ಅವ್ರಿಗೆ ಕೋಲಾರಿಂದ ಬಂದಿದ್ದಾರೆ. ಕೋಲಾರಿಂದ ಇಲ್ಲಿಗೆ ಸುಮಾರು 30 ಕಿಲೋಮೀಟರ್ ಮೇಲ್ಪಟ್ಟಾಗ್ತದೆ. ಕೋಲಾರ ಭಾಗದಲ್ಲಿ ಕೆರೆಗಳಿಲ್ವಾ? ಅಲ್ಲೇ ಅನುಮತಿ ತೆಗೆದುಕೊಂಡು ಅಲ್ಲೇ ಮಣ್ಣನ್ನು ತೆಗೆದುಕೋಬೋದಲ್ಲ. ಅವ್ರಿಗೆ ಅಗತ್ಯತೆ ಫ್ಯಾಕ್ಟ್ರಿಗಿಲ್ಲ. ಈ ಮಣ್ಣನ್ನು ಇಲ್ಲಿ ಶೇಖರಣೆ ಮಾಡಬೇಕು, ಹೊರ ರಾಜ್ಯಗಳಿಗೆ ದುಪ್ಪಟ್ಟು ಬೆಲೆಗೆ ಮಾರ್ಕೊಂಡು ದಂಧೆ ಮಾಡಬೇಕು, ಹಣಕಾಸು ದಂಧೆ ಮಾಡಬೇಕು ಅನ್ನೋಂಥದ್ದೇ ಅವ್ರ ಉದ್ದೇಶ, ಮೇಯ್ನ್ ಉದ್ದೇಶ. ಇದು ಕಡಿವಾಣ ಆಗಬೇಕು, ಇದು ನಿಲ್ಲಿಸ್ಬೇಕು. ಈಗಾಗಲೇ ನಿಮ್ಮ ಮುಂದೆ ಹೇಳಿಕೆ ಕೊಡ್ತಾ ಇದ್ವಿ. ಸಣ್ಣ ನೀರಾವರಿ ಮತ್ತು ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಯ ಮುಂಭಾಗ ಇದಕ್ಕೆ ಅಧಿಕಾರಿಗಳ ಗಮನ ಸೆಳಿ, ಜಿಲ್ಲಾದ್ಯಂತ ಗಮನ ಸೆಳೀಬೇಕು. ಆ ಇಲಾಖೆ ಹತ್ರ ನಾವು ಶೀಘ್ರದಲ್ಲೇ ಧರಣಿಯನ್ನು ಹಾಕಿ ಇದನ್ನು ಯಾವುದೇ ಕಾರಣಕ್ಕೂ ಇದನ್ನು ಮಣ್ಣನ್ನು ಒಡೆಯೋದಕ್ಕೆ ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ನನ್ನ ಹೆಸರು ರಾಮಪ್ಪ ಅಂತ. ನಾನು ದಲಿತ ಸಂಘರ್ಷ ಸಮಿತಿ ಕರ್ನಾಟಕ ಆಶಿಮಾ ಅವರ ಬಣದಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. KGF ತಾಲೂಕಲ್ಲಿ ತಾಲೂಕು ಸಂಚಾಲಕರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಆಮ್ಯಾಗ ಬಂದಾಗ ಇಲ್ಲಿ ರಸ್ತೆಯಲ್ಲಿ ಹೋಗುವಾಗ ನಮಗೇನೋ ಒಂದು ಡೌಟ್ ಆಯಿತು, ಇಲ್ಲಿ ಯಾರು ಮಣ್ಣು ಎತ್ತಾ ಇದ್ದಾರೆ, ಇಲ್ಲಿ ಎಲ್ಲಿಗೆ ಹೋಗ್ತದೆ ಅಂತೇಳಿ ಅವ್ರನ್ನ ಇಲ್ಲಿ ಚರ್ಚೆ ಮಾಡುವಾಗ ಅವ್ರಿಗೆ ಮಂಜುನಾಥ್ ಏನು Manjunath Lakshmi Venkateshwara SLV Bricks ಅವ್ರಿಗೆ ಕಾಲ್ ಮಾಡಿದೆ ನಾನು. ಇಲ್ಲಿ ಯಾರೋ ಒಬ್ರು ಡ್ರೈವರ್ ಲಾರಿ ಲೋಡ್ ಮಾಡಿದಾಗ ಆ ಡ್ರೈವರ್ ನಂಬರ್ ಕೊಟ್ಟು ನಾನು ಕಾಲ್ ಮಾಡಿದೆ. ನಿಮ್ಗೆ ಯಾರು ಅನುಮತಿ ಕೊಟ್ಟಿರೋದು ಯಾರು ಅಂತ ಹೇಳಿದ್ರೆ, ನಮಗೆ ಜಿಲ್ಲಾಧಿಕಾರಿಗಳ ಅನುಮತಿ ಕೊಟ್ಟಿದ್ದಾರೆ, ಸಣ್ಣ ನೀರಾವರಿಯಿಂದ ಅನುಮತಿ ಕೊಟ್ಟಿದ್ದಾರೆ ಅಂತ ಎಲ್ಲ ಹೇಳಿದ್ರು. ಆದರೆ ಕೊಟ್ಟಿದ್ರು ಕೂಡ ನೀನು ಯಾಕೆ ನಿನ್ಗೆ ಕೊಟ್ಟಿರ್ಬೋದು, ನಿಮ್ಮ ಲೋಕಲಲ್ಲಿ ನಿಮ್ಮ ಫ್ಯಾಕ್ಟ್ರಿ ಕೊಟ್ಟಿರ್ಬೋದು, ನೀವು ಹೊರ ರಾಜ್ಯಗಳು ಕಳಿಸ್ತಾ ಇದ್ದೀರಲ್ಲ, ಇದೆಲ್ಲ ಯಾರು ಕೊಟ್ಟಿದ್ರು ಕೂಡ ಕಳ್ಸೋಕೆ ಕಾರಣ ಇಲ್ಲ ಅಂತ ಹೇಳಿದಕ್ಕೆ ನೀನು ಯಾರಿಗಾನ ಕಂಪ್ಲೀಟ್ ಮಾಡ್ಕೋ, DC complaint ಮಾಡ್ಕೋ, ಪೇಪರಲ್ಲಿ ಕೊಡು, ನಾನು ಅದು ಯಾರು ಎದುರೋದಿಲ್ಲ ಅಂತ ನನಗೆ ಫೋನಲ್ಲಿ ಹೇಳಿದ್ರು. ನಾನು ಅದರಲ್ಲಿ ನಾನು ಏನು ಉತ್ತರ ಕೊಟ್ಟಿಲ್ಲ, ಆಯಿತು ಅಂದ್ಬಿಟ್ಟು ಫೋನ್ ಕಟ್ ಮಾಡಿ ನಾನು ಮಾತಾಡಿದೆ. ಆಮೇಲೆ ನಮ್ಮ ದಲಿತ ಮುಖಂಡರ ಹತ್ರ ಎಲ್ಲರೂ ಮಾತಾಡಿದೆ, ನಮ್ಮ ರೈತರ ಮುಖಂಡರ ಹತ್ರ ಮಾತಾಡಿ ಈ ಥರ ನಡೀತಾ ಇದೆ ಅಂದಾಗ ಇವತ್ತು ಈ ಪ್ರೆಸ್ ಮೀಟ್ ಮಾಡೋದಕ್ಕೆ ಎಲ್ಲರೂ ಕೂಡ ಇಲ್ಲಿ ಬಂದಿದ್ದಾರೆ. ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಯಾಕಂದರೆ ಇಲ್ಲಿ ರೈತರ ಈ ಎಲ್ಲ ಕೂಡ ಈ ಭಾಗದಲ್ಲಿ ರೈತರು ಜಾಸ್ತಿ ಇರೋದು. ಇದು ಸಾಯಲ್ ಅಂದರೆ ಇಲ್ಲಿ ಈ ಮಣ್ಣು ಫಲವತ್ತಾದ ಮಣ್ಣು, ಇದು ರೈತರಿಗೆ ತುಂಬ ಉಪಯೋಗವಾದಂಥದ್ದು ಮಣ್ಣು ಇದು. ಯಾಕಂದರೆ ಇವತ್ತು ನಮ್ಮ ತೋಟಗಳಲ್ಲಿ, ರೈತರ ತೋಟಗಳಲ್ಲಿ ನಾನೊಬ್ಬ ರೈತರಾಗಿದ್ದೀನಿ, ಆದರೂ ಕೂಡ ಈ ಮಣ್ಣನ್ನು ಎತ್ಕೊಂಡು ಟೆಂಪಿಂಗ್ ಮಾಡಿದ್ರೆ ಅದು ತುಂಬ ಫಲವತ್ತಾದ ಮಣ್ಣು, ತುಂಬ ಈಲ್ಡ್ ಬರುತ್ತೆ. ಅಂಥ ಮಣ್ಣನ್ನು ರೈತರು ಕೊಡೋದಿಲ್ಲ. ರೈತರು ಏನನ್ನ ಎತ್ತಬೇಕಂದ್ರೆ ಇಲ್ಲಿ ರೆವಿನ್ಯೂ ಡಿಪಾರ್ಟ್ಮೆಂಟ್ ಬರುತ್ತೆ, ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ಬಂದು ಇಲ್ಲಿ ಯಾಕೆ ಎತ್ತದಪ್ಪ, ಪರ್ಮಿಷನ್ ಆಯ್ತು ಅಂತ ಕೇಳ್ತಾ ಇದ್ದಾರೆ. ಇವತ್ತು ಅವರು ರೈತರು ಬದುಕೋದಕ್ಕೆ ಇವತ್ತು ಸರ್ಕಾರದಿಂದ ಕೂಡ ನಾವು ಎತ್ತಬೇಕಂದ್ರೆ ಕೂಡ 30 ರೂಪಾಯಿ 15 ರೂಪಾಯಿ ಕಟ್ಟಬೇಕು ಒಂದು ಟ್ರ್ಯಾಕ್ಟರ್ಗೆ. ಅದು ಕಟ್ಟೋಕೆ ರೆಡಿ ಆದ್ರೂ ಕೂಡ ಬಿಡಲ್ಲ ಇಲ್ಲಿ. ಆದರೆ ಈ ಅಧಿಕಾರಿಗಳು ಕೂಡ ನಾವು ಮಿಂಗಲ್ ಆಗಿ ಇವತ್ತು ಹೊರ ರಾಜ್ಯಗಳಿಗೆ ನಾವು ಮಣ್ಣು ಮಾಡಾಗ ಅಕ್ರಮವಾಗಿ ಮಣ್ಣು ಸಾಗಾಣಿಕೆ ಮಾಡ್ತಾ ಇದ್ದಾರೆ. ಇದು ಎಂಥ ನೈತಿಕತೆ ಅಧಿಕಾರಿಗಳಿಗೆ ಅಂದ್ಬಿಟ್ಟು ನಾವು ಪ್ರಶ್ನೆ ಮಾಡ್ತಾ ಇದೀವಿ. ದಯವಿಟ್ಟು ಏನು ಇದೇ ಕೂಡಲೇ ಏನಾದರೂ ಇದನ್ನ ತಡೆ ಮಾಡಿಲ್ಲ ಅಂದರೆ ನಾವು ಭೂವಿಜ್ಞಾನ ಏನು ಜಲಸಂಪನ್ಮೂಲ ಇಲಾಖೆ, ನೀವು ಸಣ್ಣ ನೀರಾವರಿ ಇಲಾಖೆ ಒಂದವರೆಗೆ ಅಲ್ಲಿ ಧರಣಿ ಹಾಕ್ತೀವಿ. ಇಲ್ಲಿ ಯಾವುದೇ ಕಾರಣಕ್ಕೆ ಈ ಕೂಡಲೇ ಇದನ್ನ ಈ ಡಂಪ್ ಮಾಡಿರೋದನ್ನ ತಡೆ ಹಾಕಬೇಕು. ಇಲ್ಲ ನಾವು ಕೆರೆ ಹತ್ರನೇ ನಾವು ಎಲ್ಲ ಅಧಿಕಾರಿಗಳು ಬರೋವರೆಗೂ ಇಲ್ಲಿ ಧರಣಿ ಮಾಡ್ತೀವಿ. ಯಾಕಂದ್ರೆ ನಾವು 15 ದಿವಸದಿಂದ ಕೂಡ ಅವ್ರಿಗೆ ವಾರ್ನ್ ಮಾಡ್ತಾ ಇದೀವಿ. ಯಾರಿಗೆ? SL Manjunath ಅವ್ರಿಗೆ ಎತ್ತಬೇಡ್ರಿ ನೀವು, ನೀವು ಏನಾದರೂ ಆದೇಶ ಇದ್ರೆ ಇಲ್ಲಿ ಬರಬೇಕಾಗಿತ್ತು, ನೀವು ಯಾಕೆ ಹೊರದೇಶ ಮಾಡಿ, ನಿನ್ಗೆ ಬೇಕಾದ್ರೆ ಹೊಡ್ಕೋ, ಇನ್ ಲೋಕಲ್ ಎಷ್ಟು ಫ್ಯಾಕ್ಟ್ರಿಗಳಿದ್ದಾವೆ, ನಮ್ಮ ರೈತರು ಬದುಕೊಳ್ಳಿ, ಅವ್ರು ಉದ್ಧಾರ ಆಗ್ಲಿ. ಯಾಕೆ ಹೊರ ರಾಜ್ಯದವರು? ಇಲ್ಲಿ ರೈತರು ಇಷ್ಟು ಜನ ಕಷ್ಟ ಸಂಕಷ್ಟದಲ್ಲಿದ್ದಾರೆ. ಒಂದು ಫ್ಯಾಕ್ಟ್ರಿ ಮಾಡ್ಬೇಕಂದ್ರೆ ಮಣ್ಣು ಕೊಡೋದಿಲ್ಲ ಇಲ್ಲಿ. ದಯವಿಟ್ಟು ಹೇಳ್ತಾ ಇದ್ದೀನಿ, ಇನ್ನು ಮುಂದೆ ಏನಾದರೂ ಇದು ಈ ಕೂಡಲೇ ಜಿಲ್ಲಾಧಿಕಾರಿಗಳಾಗಿರ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನ ಕೂಡಲೇ ಬಂದು ಇದನ್ನ ತಡೆ ಹಿಡಿದು ಇದುವರೆಗೆ ಇವತ್ತಿಗೆ ಸ್ಟಾಪ್ ಮಾಡಬೇಕು. ಇಲ್ಲ ಅಂದ್ರೆ ನಾವು ಧರಣಿ ಆಡೋಕೆ ನೆಕ್ಸ್ಟ್ ಇಲ್ಲೇ ಕೂಡ ಒಂದು ಪೆಂಡಲ್ ಹಾಕ್ಬಿಟ್ಟು ಇಲ್ಲಿ ಮಾಡ್ತೀವಿ ಒಂದು ಗೊತ್ತಾ, ಅಲ್ಲಿ ಮಾಡ್ತೀವಿ.
ಇಲ್ಲೇ ಮಾಡ್ತೀವೋ ಇಲ್ಲ ಅಲ್ಲಿ ಮಾಡ್ತೀವೋ.
ಎರಡು ಜಾಗದಲ್ಲಿ ನಾವು ಮಾಡೋವರೆಗೆ ನಿಲ್ಸೋವರೆಗೂ ನಾವು ಮುಂದೆ ಇದು ಮಾಡ್ತೀವಿ.
ರಾಜ್ಯ ರೈತ ಸಂಘ ಪುಟ್ಟಣ್ಣ ಬಣದ ಜಿಲ್ಲಾ ಯುವ ಘಟಕ ಜಿಲ್ಲಾಧ್ಯಕ್ಷರು. ಈ ಭಾಗದಲ್ಲಿ ಫಸ್ಟು ಮರಳು ದಂಧೆ ಇತ್ತು, ಇವಾಗ ಮಣ್ಣು ದಂಧೆ ಆಗೋಗಿದೆ. ಈ ಮಣ್ಣು ದಂಧೆ ಹೆಂಗಂದರೆ ಪರ್ಮಿಷನ್ ತಗೊಳ್ಳೋದು ಒಂದಕ್ಕೆ, ಇನ್ನೊಂದು ಮಾರೋದು ಮತ್ತೊಂದಕ್ಕೆ. ಯಾಕಂದರೆ ಇವಾಗ ನಾವು ರೈತರು ಓಡಿಸ್ಬೇಕು ಅಂದರೆ ಒಂದು ಟ್ರ್ಯಾಕ್ಟರ್ಗೆ 30 ರೂಪಾಯಿ ಗ್ರಾಮ ಪಂಚಾಯತಿಯವ್ರಿಗೆ ಟ್ಯಾಕ್ಸ್ ಕಟ್ಟಬೇಕು, ರಾಯಲ್ಟಿ ಅನ್ನೋದು ಕಟ್ಟಬೇಕಾಗ್ತದೆ. ಅದೇ ಇವ್ರು ಕಟ್ಟಬೇಕಾದ್ರೆ ಯಾವುದೂ ಇರಲ್ಲ ಅವ್ರಿಗೆ. ಏನೋ ಒಂದು ಪೇಪರ್ ತೋರಿಸ್ತಾರೆ, ನಮಗೆ ಪರ್ಮಿಷನ್ ಇದೆ ಅಂತಾರೆ. ಅದೇ ರೈತರು ಮಾತ್ರ ಈ ಭಾಗದಲ್ಲಿ ಇರ್ತಕ್ಕಂಥವ್ರು ಇವಾಗ ಬರಗಾಲ ಹೊಡೆದಿರೋದ್ರಿಂದ ಏನಾಗಿದೆ ಅಂದರೆ ಒಂದು ಬೆಳೆ ಕರೆಕ್ಟಾಗಿ ಬರಲ್ಲ, ನೀರುಗಳಿಲ್ಲ. ಇಂಥ ಇದರಲ್ಲಿ ಮಣ್ಣನ್ನು ನೋಡ್ಕೊಳ್ಳೋಕೆ ಹೋದ್ರೂ ಕೂಡ ಪ್ರತಿಯೊಂದಕ್ಕೂ ಅಡೆತಡೆಗಳು ಉಂಟಾಗಿದೆ ನಮ್ಮ ಇದಕ್ಕೆ. ಇವಾಗ ಏನು ಮಾಡ್ಬೇಕಂದ್ರೆ ನಮ್ಮ ಜಿಲ್ಲಾಧಿಕಾರಿಗಳು ಆದಷ್ಟು ಬೇಗ ಇದನ್ನು ಎಚ್ಚೆತ್ಕೊಂಡು ಇದನ್ನು ಒಂದು ಗತಿ ಕಾಣಿಸದೆ ಹೋದರೆ ರೈತರು ಮತ್ತು ಎಲ್ಲ ಗ್ರಾಮಸ್ಥರು ದಂಗೆ ಏಳಕ್ಕೆ ಶುರು ಆಗ್ತಾರೆ. ಇವಾಗ ಇವರು ಮಣ್ಣು ಮಾರ್ಕೊಳ್ಳೋಕೆ ಬಂದಿದ್ದಾರೆ ಹೊರತು ಬೇರೆ ಉದ್ದೇಶಗಳಿಗೆಲ್ಲ. ಇವಾಗ ನಮ್ಮ ರೈತರು ಮಾತ್ರ ಎತ್ಕೊಳ್ಳೋಕೆ ಹೋದರೆ ಪಂಚಾಯತಿಯಿಂದ PDO ಬರ್ತಾರೆ, ಮಣ್ಣು ಎತ್ತಬೇಡಿ ನಿಮಗೆ ಪರ್ಮಿಷನ್ ಇಲ್ಲ ಅಂತ. ಆದರೆ ಪರ್ಮಿಷನ್ ಕೊಡಿ ಅಂದರೆ ಇವಾಗ ಆಗಲ್ಲ ಅಂತಾರೆ. ಆದ್ದರಿಂದ ಇವಾಗ ಹೇಳೋದೇನೆಂದರೆ ಯಾವುದೇ ಕಾರಣಕ್ಕೂ ಮಣ್ಣನ್ನು ಇವಾಗ ಇಮಿಡಿಯೇಟಾಗಿ ಸ್ಟಾಪ್ ಮಾಡಬೇಕಿದು. ಇಲ್ಲದೆ ಹೋದರೆ ಇಲ್ಲಿ, ಇಲ್ಲ ಅಂದರೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅವರೇ ಪರ್ಮಿಷನ್ ಕೊಡೋದು ಕೆರೆಗಳಿಗೆಲ್ಲ ಮಣ್ಣೆತ್ತಕ್ಕೆ, ಅಲ್ಲೋಗಿ ಟೆಂಟ್ ಹಾಕಿ ಧರಣಿ ಮಾಡ್ತೀವಿ. ಇನ್ನೊಂದು ವಿಷಯ, ನಮ್ಮ KGF ತಾಲೂಕಿನಲ್ಲಿ ಯಥೇಚ್ಛವಾಗಿ ರೋಡ್ ಆಗಿದೆಯಲ್ಲ, ನೈಸ್ ರೋಡ್, ನೈಸ್ ರೋಡ್ನಲ್ಲಿ ವ್ಯಕ್ತಿಗಳು ಏನು ಮಾಡ್ತಾ ಇದ್ದಾರೆ ಅಂದರೆ ದಂಧೆ ಮಾಡ್ಕೊಂಡ್ಬಿಟ್ಟಿದ್ದಾರೆ ಮಣ್ಣನ್ನು. ಇಟ್ಟಿಗೆ ಫ್ಯಾಕ್ಟ್ರಿಯವರು ಒಂದೊಂದು ಇಟ್ಟಿಗೆ ಫ್ಯಾಕ್ಟ್ರಿಯವ್ರಿಗೂ ಹೆಚ್ಚು ಕಮ್ಮಿ ಇಲ್ಲ ಅಂದರೂ ಕೂಡ 5 ವರ್ಷಕ್ಕಿಂತ 6 ವರ್ಷಕ್ಕಾಗೋ ಮಣ್ಣು ಹೊಡ್ಕೊಂಡಿದ್ದಾರೆ. ಇದಕ್ಕೆಲ್ಲ ಯಾರು ಎಷ್ಟು ರಾಯಲ್ಟಿ ಕಟ್ಟಿದ್ದಾರೆ, ಇದರ ಬಗ್ಗೆ ಅಧಿಕಾರಿಗಳು ಯಾಕೆ ಕಣ್ಮುಚ್ಚಿ ಕುಳಿತುಕೊಂಡಿದ್ದಾರೆ? ಇದನ್ನು ಯಾವುದೇ ಕಾರಣಕ್ಕೂ ಯಾರೂ ಪ್ರಶ್ನೆ ಮಾಡೋರಿಲ್ಲ. ಆದ್ರಿಂದ ನಾವೇನು ಮಾಡ್ತೀವಿ ಅಂದರೆ ನಮ್ಮ ಎಲ್ಲ ಸಂಘಟನೆಗಳವರು ಸೇರಿ ಒಂದು ಧರಣಿನ ಅದ್ದೂರಿಯಾಗೆ ಮಾಡ್ತೀವಿ, ಕಮ್ಮಿ ಅಂತೂ ಮಾಡಲ್ಲ. ಹಾಕಿದ್ರೆ ಅಧಿಕಾರಿ ವರ್ಗದವರು ಎಲ್ಲರೂ ಬಂದು ಇಳಿದು ಬರಬೇಕು ಅನ್ನೋವರೆಗೂ ನಾವು ಎದ್ದೇಳಲ್ಲ, ಇಷ್ಟು ಮಾತ್ರ ಹೇಳ್ತೀನಿ.
ನಮಸ್ಕಾರ ಮಾಧ್ಯಮ ಮಿತ್ರರಿಗೆ ಬೆಳಿಗ್ಗೆ ಶುಭೋದಯ ಹೇಳ್ತಾ, ಎಂ ತಿಪ್ಪಣ್ಣ, ಜನಾಧಿಕಾರ ಸಂಘಟನೆಯ KGF taluk ಅಧ್ಯಕ್ಷರು ನಾನು. ಇವತ್ತು ಏನಪ್ಪ ಈ ಪ್ರೆಸ್ ಮೀಟನ್ನು ಕರೆದಿದ್ದೀವಿ ನಮ್ಮ ಸಂಘಟನೆಯವರಿಂದ ಅಂದರೆ, ಗನ KGF taluk Bethamangala ಹೋಬಳಿ ತಿಮ್ಮಸಂದ್ರ ಗ್ರಾಮದ ಬಾಳಿನ ಕೆರೆಯಲ್ಲಿ ಮಣ್ಣನ್ನು ದಂಧೆ ಮಾಡುವ ಬಗ್ಗೆ ನಾವು ಇವತ್ತು ಪ್ರೆಸ್ ಮೀಟನ್ನು ಕರೆದಿದ್ದೀವಿ. ಯಾಕೆ ಪ್ರೆಸ್ ಮೀಟ್ ಅಂದರೆ ಇವತ್ತು ಒಬ್ಬ ರೈತ ತಮ್ಮ ಜಮೀನಿಗೆ ಏನಾದರೂ ಮಣ್ಣನ್ನು ಹೊಡ್ಕೋಬೇಕಂದ್ರೆ ಯಾವ ಅಧಿಕಾರನೂ ಪರ್ಮಿಷನ್ ಕೊಡಲ್ಲ, ಅಷ್ಟು ಬೇಗನೆ ಕೊಡೋದೇ ಇಲ್ಲ. ಇದೇ ಕೆರೆ ಅಲ್ಲ, ನಮ್ಮ ಐಸಂದ್ರ ಮಿಟ್ಟೂರು ಕೆರೆಯಲ್ಲಿ ಕೂಡ ಮಣ್ಣು ದಂಧೆ ನಡೀತಾ ಇತ್ತು. ಆಗ ನಾನು ಹೋಗಿ ಪ್ರಶ್ನೆ ಮಾಡಿದಾಗ ರೈತರಿಗಂತೂ ಕೊಡೋದೇ ಇಲ್ಲ, ಇದೇ ಈ ಪೇಪರನ್ನು ಕೊಡ್ತಾರೆ. ಏನು ತಾತ್ಕಾಲಿಕವಾಗಿ ಅವ್ರಿಗೆ ಕೊಟ್ಟಿದ್ದೇವೆ, ಅನುಮತಿ ಕೊಟ್ಟಿದ್ದೇವೆ ಅಂತಿಲ್ಲ ಆಗೈತೆ. ಏನು ಈ ನಿಬಂಧನೆಗಳೇನೈತೆ ಇದರಲ್ಲಿ ಏನಾದರೂ ಒಂದು ಚೂರು ಹೆಚ್ಚು ಕಮ್ಮಿ ಆದರೂ ಕೂಡ ಅದು ತಾತ್ಕಾಲಿಕವಾಗಿ ಅದನ್ನು ರದ್ದು ಮಾಡಬೇಕು. ಅದಕ್ಕೆ ನಮ್ಮ ಸಂಘಟನೆಯವರೆಲ್ಲ ಸೇರಿಲ್ಲಿ ನಾವು ಯಾಕಂದರೆ ಇದೇ ಈ ಗೊಲ್ಲಹಳ್ಳಿ ಗ್ರಾಮದವರು, ನಾವು ಓಡಾಡ್ತಾ ಬರ್ತಾ ಇದ್ರನ್ನ ಇಲ್ಲಿ ಸ್ಥಳೀಯರು ಇಲ್ಲಿ ಮಣ್ಣನ್ನು ಇಲ್ಲಿ ತುಂಬಿಸ್ಕೊಂಡು ಬೇರೆ ಲಾರಿಗಳಲ್ಲಿ ಬೇರೆ ರಾಜ್ಯಕ್ಕೆ ಮಣ್ಣನ್ನು ಮಾರ್ಕೊಳ್ತಾ ಇದ್ದಾರೆ. ಅದನ್ನು ಪ್ರಶ್ನೆ ಮಾಡೋಕೆ ಇಲ್ಲಿ ಬಂದಿದ್ದೀವಿ ಅಷ್ಟೇ, ಬೇರೆ ಏನು ಬೇರೆ ಇದೇನಿಲ್ಲ. ಯಾಕಂದ್ರೆ ಇಲ್ಲಿ ಕೇಳೋರು ಮಾಡೋರು ಯಾರೂ ಇಲ್ಲ. ಅಧಿಕಾರಿಗಳು ಆವಾಗಲೇ ನಮ್ಮ ದೇವರಾಜ್ ಹೇಳ್ದಂಗೆ ಈ ಪೇಪರನ್ನು ತೋರಿಸ್ಬಿಟ್ರೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರು ಓಡೋಗ್ಬಿಡ್ತಾರೆ. ಏನು ಪರ್ಮಿಷನ್ ಐತೆ, ಪರ್ಮಿಷನ್ ಐತೆ. ಇವಾಗ ಬೆಳಿಗ್ಗೆ ನಾನು ಫೋನ್ ಮಾಡಿ ರೆವಿನ್ಯೂ ಡಿಪಾರ್ಟ್ಮೆಂಟ್ ಕೇಳಿದ್ರೆ ಪರ್ಮಿಷನ್ ತಗೊಂಡಿದ್ದಾರೆ. ಅದೇನು ಪರ್ಮಿಷನ್ ಏನು ತಗೊಂಡಿದ್ದಾರೆ, ಎಲ್ಲಿಗೆ ಹೋಗ್ತಾ ಇದೆ ಮಣ್ಣು, ಏನು ಅವ್ರು ಪರಿಶೀಲನೆ ಮಾಡೋದಿಲ್ಲ, ಉಸ್ತುವಾರಿಯಲ್ಲಿ ಏನು ನೋಡೋದೇ ಇಲ್ಲ. ಅದಕ್ಕೆ ನಮ್ಮ ಸಂಘಟನೆಯವರು ಯಾಕಂದರೆ ಈ ಕ್ಷಣನೇ ಇದನ್ನು ನಿಲ್ಲಿಸಬೇಕು. ಇಲ್ದಿದ್ರೆ ನಮ್ಮ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಸಣ್ಣ ನೀರಾವರಿ ಇಲಾಖೆ ಮುಂದೆ ನಾವು ಧರಣಿಯನ್ನಾಗಕ್ಕೆ ನಾವು ಸಭೆ ಸೇರಿ ನಿರ್ಣಯ ಮಾಡ್ತೀವಿ. ಈ ಕೂಡಲೇ ಜಿಲ್ಲಾಧಿಕಾರಿಗಳ ಗಮನಕ್ಕೆ ನಾವು ಇನ್ನು ಸೋಮವಾರನ ಮಂಗಳವಾರ ನಾವು ಹೋಗಿ ಮನವಿ ಕೊಡ್ತೀವಿ. ಒಂದು ಕೊಟ್ಟಿದ ಮೇಲೆ ತಾತ್ಕಾಲಿಕವಾಗಿ ಇದು ಕೊಟ್ಟಿರೋದು ನಿಲ್ಲಿಸಬೇಕು. ಯಾಕಂದರೆ ಇಲ್ಲಿಂದ ಎಲ್ಲಿ Manjunath NV Lakshmi Venkateshwara traders SLV bricks Palsandra layout ಅಂದರೆ ಕೋಲಾರದಿಂದ ಬಂದು ಇಲ್ಲಿ ನಮ್ಮ ತಿಮ್ಮಸಂದ್ರ ಗ್ರಾಮದ ಕೆರೆಯಲ್ಲಿ ತಗೋಬೇಕಂದ್ರೆ ಏನು ಕಾರಣ? ಆ ಕಡೆ ಯಾವುದು ಕೆರೆಗಳೇ ನಿಲ್ಲುವ ಸ್ವಾಮಿ ನಿಮಗೆ? ಇಲ್ಲೇ ಬಂದು ತಗೋಬೇಕಾ ನೀವು? ನೀವೊಬ್ಬ ಯಾರು ಮಂಜುನಾಥ್ ಅನ್ನೋನು ಮಣ್ಣು ದಂಧೆ ಮಾಡ್ತಾ ಇರೋದು, ಮಣ್ಣು ದಂಧೆ ಮಾಡ್ತಾ ಇದ್ದಾನೆ. ಯಾಕಂದರೆ ಅಲ್ಲಿಂದ ಕೋಲಾರದಿಂದ ಬಂದು ಬೇರೆ ರಾಜ್ಯಗಳಿಗೆ ಇಲ್ಲಿಂದ ಹೊಡಿತಾ ಇದ್ದಾನೆ, ದುಡ್ಡು ಮಾಡ್ಕೊತಾ ಇದ್ದಾರೆ. ಆದರೆ ಇಲ್ಲಿ ಯಾರು ಕೇಳೋರೇ ಇಲ್ಲ, ಅಧಿಕಾರಿ ಗಮನಕ್ಕೆ ಬಂದರೆ ಕೂಡ ಕೇಳೋದಿಲ್ಲ. ಆದ್ದರಿಂದ ನಮ್ಮ ಸಂಘಟನೆಯವರೆಲ್ಲರೂ ಸೇರಿ ಒಂದು ದಿವಸ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ನಾವು ಧರಣಿ ಮಾಡ್ತೀವಿ. ಇದನ್ನು ಸ್ಟಾಪ್ ಮಾಡದೇ ಇದ್ದರೆ ನಾವು ಧರಣಿಯನ್ನು ಮಾಡ್ತೀವಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ. ಜೈ ಭೀಮ್.
ಬೇಕಾದರೂ ಅಧಿಕಾರಿಗಳು ಅವ್ರ ಕಡೆ ಶಾಮೀಲಾಗ್ತಾರೆ. ಯಾಕಂತಂದರೆ ಯಾರಾದರೂ ಬಡವರು ಒಂದು ಲೋಡ್ ಹೊಡ್ಕೊಂಡ್ರು ನಿಲ್ಲಿಸ್ತಾರೆ. ರೆವಿನ್ಯೂ ಅವರಾಗಲಿ ಪಂಚಾಯತಿಯವರು P1 ಬಂದ್ಬಿಡ್ತಾರೆ, ಇಲ್ಲ ರೆವಿನ್ಯೂ ಇಲಾಖೆ P1 ಬಂದ್ಬಿಡ್ತಾರೆ, ನಿಲ್ಲಿಸ್ಬಿಡ್ತಾರೆ. ಅದಕ್ಕೆ ಈ ತಿಮ್ಮಸಂದ್ರ ಬಾಲನಕೆರೆಯಲ್ಲಿ ಎಷ್ಟು ಎಕರೆ ಇರೋದಪ್ಪ? 152 ಎಕರೆ. ಇಲ್ಲಿ ಸುತ್ತಮುತ್ತಲು ಹಳ್ಳಿಗಳವರು ಹೊಡ್ಕೋಬೋದು. ಇವ್ರು ಲಾರಿಗಳು ತಗೊಂಡ್ಬಂದು ಹೊರ ರಾಜ್ಯಗಳಿಗೆ ಯಾಕೆ ಹೊಡಿಬೇಕು? ಮುಂದೆ ಮಣ್ಣು ದಂಗೆಯನ್ನು ಮಾಡಬೇಕು. ಅದರಿಂದ ಸುತ್ತಮುತ್ತ ಹಳ್ಳಿಗಳವರು ನಾವು ಸೇರಿ, ಮತ್ತು DSS ಅವರು ಮತ್ತು ರೈತ ಸಂಘದವರು ಎಲ್ಲ ಸೇರಿ ನಾವು ಈ ಮಾನ್ಯ ಜಿಲ್ಲಾಧಿಕಾರಿಗಳು ಗಮನಕ್ಕೂ ತರ್ತೀವಿ, ಮತ್ತು ಸಣ್ಣ ನೀರಾವರಿ ಅವ್ರಿಗೂ ತರ್ತೀವಿ. ಮತ್ತು ಭೂವಿಜ್ಞಾನಿ ಅವರು ಎಲ್ಲಿ ಬಂದ್ರೂ ಅವರು ಮೆಸೇಜ್ ಬಂದ್ಬಿಡುತ್ತೆ. ನಾವು ಹೋದ ತಕ್ಷಣ ಅವ್ರ ಕೆರೆಗಳಿಗೆ ಮೆಸೇಜ್ ಕೊಟ್ಬಿಡ್ತಾರೆ. ಅವ್ರು ಆ ಥರ ಲಿಂಕ್ ಇಟ್ಕೊಂಡು ಕೆಲಸಗಳು ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಅದರಿಂದ ಈ ಕೆರೆಯಲ್ಲಿ ಮಣ್ಣು ತೆಗೆಯೋದನ್ನು ಇವತ್ತು ದಿವಸನೇ ಆದೇಶ ರದ್ದು ಮಾಡಬೇಕು. ತಾತ್ಕಾಲಿಕ ಅಂತ ಕೊಟ್ಟವ್ರು ಇದರಲ್ಲಿ, ಇದೇನು ಪರ್ಮನೆಂಟ್ ಏನು ಕೊಟ್ಟಿಲ್ಲ ಅವ್ರಿಗೆ. 30 ಕಿಲೋಮೀಟರ್ ಬಂದು ತಗೊಬಂದು ಪರ್ಮಿಷನ್ ಕೊಟ್ಟಿರೋ ತಾತ್ಕಾಲಿಕನೇ. ಇವತ್ತೇ ಬೇಕಾದ್ರೆ DC ಸಾಹೇಬರು ರದ್ದು ಮಾಡ್ಬೋದು. ಮತ್ತು ಈಗಲೇ ಅವರು ನಮ್ಮ ಭೂ ವಿಜ್ಞಾನಿಯವರು ಮತ್ತು ಸಣ್ಣ ನೀರಾವರಿಯವರು ಬಂದು ಸ್ಥಳ ತನಿಖೆ ಮಾಡಿ ಇವತ್ತಿನ ದಿವಸನೇ ರದ್ದು ಮಾಡದೇ ಇದ್ದರೆ ನಾವು ಎಲ್ಲ ಸಂಘಟನೆಯವರು ಮತ್ತು ರೈತ ಸಂಘದವರು ಉಗ್ರ ಹೋರಾಟವನ್ನು ರೂಪಿಸ್ತೀವಿ ಅಂತ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.
ಸಮಿತಿಯ ಅಧ್ಯಕ್ಷರು. ಈಗ ಇಲ್ಲಿ ಪ್ರೆಸ್ ಮೀಟ್ ಕರೆದಿರೋ ಮುಖ್ಯ ಉದ್ದೇಶ ಏನಪ್ಪ ಅಂದರೆ, ಟಿ ಗೊಲ್ಲಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುವಂಥ ತಿಮ್ಸಂದ್ರ ಗ್ರಾಮದ ಬಾಲನಕೆರೆ ಎಂಬ ಕೆರೆಯಲ್ಲಿ ಮಣ್ಣು ದಂಧೆ ನಡೀತಾ ಇದೆ. ಅದು ಯಾವ ರೀತಿ ನಾವು ವರ್ಣನೆ ಮಾಡಬೇಕಪ್ಪ ಅಂದರೆ, ನಾವು ಅವಾಗ ಹುಟ್ಟಿಲ್ಲ. ಈಸ್ಟ್ ಇಂಡಿಯಾ ಕಂಪ್ನಿಗಳು, ಬ್ರಿಟಿಷರು ಅವಾಗಿದ್ದರು. ಅವಾಗ ನಮ್ಮ ನಮ್ಮ ಕೋಲಾರ ಜಿಲ್ಲೆ KGF ಬಂದ್ಬಿಟ್ಟು ಚಿನ್ನ ದೋಚ್ಕೊಂಡು ಹೋಗ್ತಾ ಇದ್ರು. ಇವಾಗ ಏನು ಮಾಡ್ತಾ ಇದ್ದಾರಪ್ಪ ಅಂದರೆ, ಅದೇ ರೀತಿ ಈಸ್ಟ್ ಇಂಡಿಯಾ ಕಂಪ್ನಿ, ಬ್ರಿಟಿಷರು ಆ ರೀತಿ ಅದೇ ರೀತಿ ಏನು ಮಾಡ್ತಾ ಇದ್ದಾರೆ ಇವಾಗ ನಮ್ಮ ಈ ಒಂದು ಜಿಲ್ಲಾ ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಜನರು ಏನು ಮಾಡ್ತಾ ಇದ್ದಾರಪ್ಪ ಅಂದರೆ, ನಮ್ಮ ಇಲ್ಲಿರೋ ಚಿನ್ನ ಸಿಗ್ತಾ ಇಲ್ಲ, ಅದಕ್ಕೋಸ್ಕರ ಮಣ್ಣನ್ನು ಬೇರೆ ರಾಜ್ಯಕ್ಕೆ ದಂಧೆ ಮಾಡಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಈ ಒಂದು ಮಣ್ಣು ಎಷ್ಟಪ್ಪ ಅಂದ್ರೆ ಚಿನ್ನಕ್ಕಿಂತ ತುಂಬಾ ರೇಟ್ ಇವಾಗ ಈ ಕೋಲಾರ ಜಿಲ್ಲೆಯಲ್ಲಿ. ಅದಕ್ಕೋಸ್ಕರ ಚಿನ್ನ ಎತ್ತಕ್ಕೆ ಆಗ್ತಾ ಇಲ್ಲ. ಯಾಕಪ್ಪ ಅಂದ್ರೆ ಪರ್ಮಿಷನ್ ಇಲ್ಲ. ಅದಕ್ಕೋಸ್ಕರ ನಮ್ಮ ಕೆರೆಗಳಲ್ಲಿ ಬರುವಂತ ಒಂದು ಮಣ್ಣನ್ನು ಏನ್ ಮಾಡ್ತಾ ಇದ್ದಾರೆ, ಬೇರೆ ರಾಜ್ಯಗಳಿಗೆ ಇದು ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಈ ಒಂದು ಕೆರೆಗಳಲ್ಲಿ ಒಬ್ಬ ರೈತ, ದೇಶದ ಬೆನ್ನೆಲುಬಾಗಿರುವಂತ ಒಬ್ಬ ರೈತ ಒಂದು ಲೋಡನ್ನು ಹೊಡಿಬೇಕಾದ್ರೆ ಎಷ್ಟೋ ಜನಕ್ಕೆ ಸಾಲ ಮಾಡಿಬೇಕು. ಒಂದು ಅಧಿಕಾರಿಗೂ ಸ್ವಾಮಿ ನನ್ನ ಹೊಲಕ್ಕೆ ಕೊಡ್ಕೋಬೇಕು, ಫಲವತ್ತತೆ.